ಮುರ್ದಾಕ್ರಣ ಆಗಿದ್ದಾಗ್ಲೇ ತೆಗಿ. ಅಣ್ಣ ಮುರ್ದಾಕ್ರಣ ಅಣ್ಣ, ನಿಲ್ಸ್ತಾ ಇಲ್ಲ ಅಣ್ಣ. ಅಣ್ಣ ಇದು
ಇದು ಮಾಕಿದು ಯಪ್ಪ ಭಗವಂತ ಚಿನ್ನ ಪರಮಾತ್ಮ.
ಇಲ್ಲೇನೋ ಬೇರೆ ನಡೀತೈತೆ.
ಅಕ್ಕ ಊಟ ಹಾಕಿದೀವಿ, ನಿಮ್ ಸಾಹಸಕ್ಕೆ ನಾನು ಬರಲ್ಲ, ನಮ್ಮ ಹೆಸರಿಗೆ ತೊಂದರೆ ಆಗ್ಬಾರ್ದು.
ಅಣ್ಣ ಅಣ್ಣ
ಅಣ್ಣ ಅಣ್ಣ ಹೋಗ್ಬಿಡ್ತೀನಿ ಕಣ್ರಣ್ಣ. ಅಣ್ಣ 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 ಬಾರಣ್ಣ, ಅಣ್ಣ ಬಾರಣ್ಣ, ಅಣ್ಣ
ಅಣ್ಣ ಬಾರಣ, ಇದು ರೆಡಿನೇ ಇಲ್ಲ, ಬಾರಣ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಅಣ್ಣ
ಚಿನ್ನ ನಾವೇನೋ ತಪ್ಪು ಮಾಡ್ತಾ ಇದೀವಿ ಅನ್ನಿಸ್ತೈತಿ ಕಣ.
ಅಣ್ಣ ಹಿಂಗ್ ಮಾಡಿದ್ರೆ ಹೆಂಗ್ರಣ್ಣ ಅದಕ್ಕೆ?
ಚಿನ್ನ ಚಿನ್ನ ನಾನೆಲ್ಲ ಕೇಳ್ತೀರಲ್ವಪ್ಪ ನೀವು, ಕೇಳ್ತೀರಲ್ವಾ ಅಕ್ಕ?
ಆಯ್ತು
ಬೇಡ ಅಣ್ಣ, ಅಣ್ಣ ಬೇಡ ಅಣ್ಣ.
ಅರ್ಥ ಮಾಡ್ಕೊಳ್ಳಿ ಅಕ್ಕ ದಯವಿಟ್ಟು. ಚಿನ್ನ
ಅಣ್ಣ.
ಅಣ್ಣ
ಅಣ್ಣ ಯಾರೋ ಹೊಡೆದ್ರು ಕಣಣ್ಣ.
ಅಣ್ಣ ನೋಡ್ರಣ್ಣ ಇಸೋಣ
ಏನಾಯ್ತು ಅಮ್ಮ?
ಅಣ್ಣ ಯಾರೋ ಹೊಡೆದ್ರಣ, ಏನಾರು ಆಯ್ತಾ ನೋಡೋಣ.
ಇಲ್ಲ
ಅಣ್ಣ ಏನ್ರಣ್ಣ ಇದು?
ಅಣ್ಣ ಯಾರೋ ಹೊಡೆದ್ರು ಕಣಣ್ಣ,
ಅಣ್ಣ ಏನ್ರಣ್ಣ ಇದು?
ಇದು ಮಾಕಿದು ಚಿನ್ನ ಏನು ಒತ್ತಿರೋ ಮಾರ್ಕ್ ಐತಿ ಚಿನ್ನ,
ಯಾರೋ ಹೊಡೆದ್ರು ಕಣಣ್ಣ.
ಒತ್ತಿರೋ ಮಾರ್ಕ್ ಐತೆ
ಸತ್ತ ಗೊಂಬೆ ಇಲ್ಲ ಅಣ್ಣ, ಆಯ್ತಿರೋದು ಗೊಂಬೆ ಎಸ್ಬಿಟ್ರಣ್ಣ ಆಗಿದ್ದಾಗ್ಲೇ ತೆಗೆ.
ಅಣ್ಣ ನಾವ್ ನಡಿಯೋಣ, ಅದೇನೋ ಇಟ್ಬಿಟ್ಟು ಹೊರಡೋಣ, ನಡಿಯೋಣ ಬರ ಮನಲ್ಲ. ಇದ್ ಬಿಡೋ ತರ ಕಾಣಿಸ್ತಿಲ್ಲ.
ಆಗಲ್ಲ ಕಂಡಣ್ಣ, ನಂಗೆ ಭಯ ಸಖತ್. ಹೋಗ್ಬಿಡ ಬರೋಣ.
ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ ಪ್ಲೀಸ್. ಚಿನ್ನ ಒಂದು ಕಲ್ಲು ಇಟ್ಕೊಬ್ರ, ಎಲ್ಲ ಇನ್ನೊಂದು ಕಲ್ಲು ನೋಡ್ರಿ.
ಕಲ್ ನೋಡು,
ನಾವು ಕಲ್ಲು ಈ ಟೈಮಲ್ಲಿ ಎಲ್ಲಣ್ಣ?
ಯಪ್ಪ
ನಾವ್ ಈ ಮರದ ಹತ್ರ ಹೋಗಕ್ ಬೇರೆ ಭಯ ಆಯ್ತದೆ. ಕಲ್ಲೇ ಇಲ್ವಲ್ಲಣ್ಣ ಇಲ್ಲೊಂದು.
ಬೇಡ ಬಾರಣ
ಒಂದು ಚಿಕ್ಕ ಕಲ್ಲು ಕೊಟ್ರು ಒತ್ತಿಗೆ.
ಅಣ್ಣ, ಸಖತ್ ಸುಸ್ತೈತೈತೆ, ಬಂದ್ಬಿಟ್ರಣ ಹೋಗೋಣ
ಚಿನ್ನ ಹಾಕ್ಬಿಟ್ಟು ಹೊಂಟೋಗೋಣ ಕಣ, ಇರೋದು ನಾನು ಇರಲ್ಲ ಇಲ್ಲಿ. ಹಾ
ಅಣ್ಣ. ಹೋಗ್ ಬರೋಣ. ನಾವು ಸುತ್ತಮುತ್ತ ಯಾರು ಓಡಾಡ್ತಿರೋ ಥರ ಕೇಳಿಸ್ತೈತಣ್ಣ.
ಬಾಕ್ಸ್ ಎಲ್ರು ಈ ಬಾಕ್ಸ್
ಅಣ್ಣ ಬೇಡ ಕಣ್ರಣ್ಣ, ಟೆರರ್ ಆಗೈತೆ. ಊಟ ಹಾಕದ್ಮೇಲೆ ಸ್ಟ್ರಾಂಗ್ ಆಗಲ್ವಣ್ಣ ಅದು?
ಚಿನ್ನ
ಅಣ್ಣ ಸೌಂಡ್ ಬರ್ತಿಲ್ವಣ್ಣ?
ಇಲ್ಲ
ಎಲ್ಲ ಪ್ರಶಾಂತವಾಗಿ ಆಗೋಯ್ತಲ್ಲಣ್ಣ.
ಅದು ನೋಡ, ಇದೇ ನೆಮ್ಮದಿ ಕಂಡ್ರು. ಇವಾಗ ನಾವು ಹಾಕ್ ಹೋಗಿಲ್ಲ ಅಂದಿದ್ರೆ ಬಿಡ್ತಿದ್ದ ನಮ್ಮನ್ನ ಅದು.
ಅಣ್ಣ ತಿಂದ್ಬಿಟ್ಟು ಸ್ಟ್ರಾಂಗ್ ಆಗ್ಬಿಟ್ರೆ ಏನ್ರಣ್ಣ ಮಾಡೋದು?
ಇಲ್ಲ ಊಟ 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 ವಿಷಯ ನಂಗೆ ಆಡಲ್ಲ, ಅನ್ನದ ವಿಷಯದಲ್ಲಿ ಅದಕ್ಕೂ ಕರಡಿ ಇರುತ್ತೆ ಕಣ್ರು. ಅಮ್ಮ ದಯವಿಟ್ಟು ಅರ್ಥ ಮಾಡ್ಕೊಳ್ಳೋ ಪ್ಲೀಸ್.
ಬೆಂಕಿ ಬಿಡಿಲ್ರಪ್ಪ,
ಅಣ್ಣ
ಬೆಂಕಿ ಬಿಡಿಲ್ರಪ್ಪ.
ಅಣ್ಣ ಇಲ್ವಲ್ಲ ಅಣ್ಣ. ಅಣ್ಣ ಹೋಗ್ಬಿಡೋಣ ಅಣ್ಣ.
ಚಿನ್ನ, ನಾವು ಊಟ ಹಾಕ್ದವ್ರು ಬಿಡ್ತಾರೆ ಅನ್ಕೊಂಡಿದೀಯ ನಮ್ಮನ್ನ.
ಅಣ್ಣ ಸುಸ್ತಾಯ್ತೈತ್ ಕಣ್ರಣ್ಣ.
ಯಪ್ಪ,
ಅಣ್ಣ ಕುತ್ಕೋಬೋದಣ್ಣ?
ಕೂತ್ಕೊ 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 ಕೂತ್ಕೊಳ್ಳಮ್ಮ. ಅಮ್ಮ ದಯವಿಟ್ಟು
ಅಣ್ಣ ಭಯ ಆಗುತ್ತಣ್ಣ.
ಅಮ್ಮ, ನಿಂಗೆ ಅನ್ನ ಹಾಕ್ತಾ ಇದೀವಿ, ಅದಕ್ಕೆ ಸೈಲೆಂಟ್.
ಅಣ್ಣ
ಪರವಾಗಿಲ್ಲ, ಮಾಡ್ರಿ ಮಾಡ್ರಿ ಅಣ್ಣ, ಮುಗಿಸ್ಬಿಡೋಣ ಹೊರಟ್.
ಚಿನ್ನ ಚಿನ್ನ ನಾವು ಊಟ.
ಮರ ಎಲ್ಲ ತೋರಿಸ್ತೈತಣ್ಣ ಇದು.
ಯಪ್ಪ ಭಗವಂತ, ಚಿನ್ನ ಪರಮಾತ್ಮ.
ಅಣ್ಣ ಬಾರಣ್ಣ ಹೋಗ್ಬಿಡೋಣ ಅಣ್ಣ. ಅಣ್ಣ ಭಯ ಆಗುತ್ತಣ್ಣ. ಅಣ್ಣ ಇದೆಲ್ಲ ಮಾಡಿದ್ರೆ
ಹಾಂ,
ಹೋಗುತ್ತದು
ಅವ್ರಿಗೆ ಹೇಳಿದ್ರು ಹಂಗೆ ಮಾಡ್ತಾ ಇದೀನಿ ಕಣ ಅಷ್ಟೇ.
ಅಣ್ಣ. ಅದು ಬಂದ್ಬಿಟ್ರೆ ಏನ್ರ
ಅಣ್ಣ
ಅಣ್ಣ ಅದು ಬೇಕಂತಾನೆ ಮಾಡ್ತೈತ್ ಕಣ್ರಣ್ಣ.
ಅಕ್ಕ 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 ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ.
ಅದು ಪೂಜೆ ಮಾಡಬಾರ್ದಂತಾನೆ ಮಾಡ್ತೈತೆ ಅದು. ಅಣ್ಣ ಹೋಗ್ಬಿಡಣ ಬಾರಣ್ಣ. ಅಣ್ಣ ಸೀರಿಯಸ್ ಆಗಿ ಜೋರ್ ಮಾಡ್ದೆ ಅಣ್ಣ, ನಾನು ಎದ್ದೋಗ್ಬಿಡ್ತೀನಿ ಕಣ್ರಣ್ಣ.
ಹ್ಞೂ, ಏನು ನೋಡಿದ್ರು
ಅಣ್ಣ ಬೇಡ ಬಿಟ್ಬಿಡಣ ಅಣ್ಣ, ಬೇಡ ಬಂದ್ಬಿಟ್ರಣ. ಸೀರಿಯಸ್ ಹಿಂಗೆಲ್ಲ ಆದ್ರೆ ನಾನು ಹೋಗ್ಬಿಡ್ತೀನಿ ಅಣ್ಣ.
ಚಿನ್ನ, ಈ ನಿಂಬೆ ನೋಡಿದ್ರೆ ಊಟ ಮಾಡ್ತು ಅಂತ ಅರ್ಥ ಕಣ.
ಅಣ್ಣ ಬಾರಣ್ಣ, ಅಣ್ಣ ಹೋಗ್ಬಿಡಣ ಕಣ್ರಣ್ಣ.
ಸುಮ್ಮನಿರೋ ಸುಮ್ಮನಿರೋ, ಯಾಕೆ
ಅಣ್ಣ ಅಣ್ಣ
ಅಣ್ಣ ಅಣ್ಣ ನಾನು ಹೋಗ್ಬಿಡ್ತೀನಿ ಕಣ್ರಣ್ಣ. ಅಣ್ಣ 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 ಬಾರಣ್ಣ.
ಅಣ್ಣ ಬಾರಣ್ಣ, ಇದು ರೆಡಿನೇ ಇಲ್ಲ, ಬಾರಣ್ಣ.
ಅಣ್ಣ ಬಾರಣ್ಣ. ಅಣ್ಣ ಅದು ರೆಡಿ ಇಲ್ಲ ಬಂದ್ಬಿಟ್ರಣ.
ನಾವು ಊಟ ಮಾಡಿಸ್ತೀವಿ.
ಅಣ್ಣ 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 ಎದಣ್ಣ ಅಣ್ಣ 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 ಬಾರಣ್ಣ.
ಬಾರಣ್ಣ ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ ಬೇಡ ಅಣ್ಣ.
ನೋಡು ನೋಡು
ಅಣ್ಣ ಇದು ಸವಾಸನೆ ಬೇಡ ಅಣ್ಣ ನನಗೆ.
ಅಪ್ಪ,
ಏನ್ರಣ್ಣ ಇದು?
ನಮ್ಮ ಬ್ಯಾಗ್ ಒಲ್ಲೆ ಇದು.
ಅಣ್ಣ, ಬ್ಯಾಗ್ ಎಲ್ಲ ಅಲ್ಲೇ ಬಿಟ್ಟು
ಅಣ್ಣ ಬ್ಯಾಗ್, ಅಣ್ಣ ಬ್ಯಾಗ್,
ಚಿನ್ನ, ನಿಂಬೆ ನೋಡು ಬಂದ್ಬಿಡೋದು ಬರೋ.
ಬಂದಿದ್ದೀವಲ್ಲ ಅಣ್ಣ.
ಅಣ್ಣ ಬೇಡ ಅಣ್ಣ.
ಅಣ್ಣ ನೀ ಬೇಡ ಬಾರಣ್ಣ.
ಅಣ್ಣ ನಾನು ಬರಲ್ಲ ಕಣ್ರಣ್ಣ, ಹೊಂಟೋಯ್ತೀನಿ ಅಣ್ಣ.
ಏಯ್ ಬರೋ,
ಅಣ್ಣ ನಾನು ಹೋಯ್ತೀನಿ ಅಣ್ಣ.
ಏಯ್ ದೇವ್ ದೇವ್ ನೋಡು ನೋಡು ನೋಡು, ಅದು ಹೆಂಗ್ ಕೂತೈತೆ ನೋಡು, ಅದು ಹೆಂಗ್ ಕೂತೈತೆ ನೋಡ್ರು.
ಏನ್ರಣ್ಣ ಗೊಂಬೆ? ಅಣ್ಣ ಗೊಂಬೆ ಅಲ್ಲೇ ಇತ್ತಲ್ಲ ಅಣ್ಣ. ಅಣ್ಣ ಅಣ್ಣ ಬೇಡ ಅಣ್ಣ, ಅದೇನೋ
ಅಕ್ಕ ಅಕ್ಕ, ನಿನ್ ತಮ್ಮ ಇದ್ದೀನಕ್ಕ, ನಿಂಗೆ ಏನಾದ್ರು
ಟಾರ್ಗೆಟ್ ಮಾಡಿ ಹಂಗೈತ್ ಬಂದ್ಬಿಟ್ರಣ.
ಅಣ್ಣ ಅಣ್ಣ ಬಾರಣ್ಣ, ಬೇಡ
ಅಣ್ಣ ಬಾರಣ್ಣ ಪ್ಲೀಸ್ ಅಣ್ಣ. ಅಲ್ಲಿ ಯಾರೋ ಹೋದಂಗೈತಣ್ಣ ಗೊಂಬೆ ಹತ್ರ.
ಚಿನ್ನ, ನಾವು ನಿಂಬೆ ನೋಡಿಲ್ಲ ಅಂದ್ರೆ ಅದು ಸಂಪೂರ್ಣ ಮಾಡ್ದಂಗ ಆಗಲ್ಲ ಕಣ.
ಅಣ್ಣ. ಪಂಚಭೂತಗಳು ನಮ್ಗೆ ಶಕ್ತಿ ಕೊಡ್ತಿಲ್ಲ ಅಣ್ಣ. ಅಲ್ಲೋಡಣ ನಿಂಬೆ ಹಣ್ಣು ಅಣ್ಣ, ಚಂದ್ರ ಇಲ್ಲ ಅಣ್ಣ.
ಏ ಚಂದ್ರ, ಚಂದ್ರನೂ ಇಲ್ಲ ಕಣ.
ಅಣ್ಣ ಬಂದ್ಬಿಟ್ರಣ್ಣ ಹೋಗೋಣ.
ಅಣ್ಣ ಹೊರಟ್ಬಿಡೋಣ ಅಣ್ಣ.
ಅಣ್ಣ ಇಲ್ಲಿ ಇರೋದು ಬೇಡ ಅಣ್ಣ, ಬೇಡ ಅಣ್ಣ, ನಾನು ಹೊಂಟೋಯ್ತೀನಿ ಅಣ್ಣ.
ನೋಡ್ರ ಹೊಂಟು ಕಣ ಸೀರಿಯಸ್ ಆಗಿ. ಓ
ಅಲ್ಲೋಡಣ
ಬೇಕು ಬೇಕು
ಅಣ್ಣ,
ಬೇಕು,
ನಡೀರಣ್ಣ.
ಬುರು ಬುರು ಬುರು, ಗಾಡಿ ಎಲ್ಲಿತ್ತು?
ಗಾಡಿ ಎಲ್ಲ ಇತ್ತಣ್ಣ.
ಗಾಡಿ ರೋಡಲ್ಲಿ ಪಾರ್ಕ್ ಮಾಡಿ ಅಣ್ಣ. ಏನು
ಯಾರದು ಚಿನ್ನ?
ಅಣ್ಣ ನಂಗೆ
ಊಟ ಹಾಕಿದ್ದಾರೆ ಕೂತವ್ರು.
ಅಣ್ಣ ಏನು ಅಣ್ಣ ಅದು? ಅಣ್ಣ ಸೀರಿಯಸ್ ಭಯ ಬಂದ್ಬಿಟ್ರಣ್ಣ, ಸಾಕು ಸವಾಸನೆ ಬೇಡ ಅಣ್ಣ.
ಕೆಲಸ ಮುಗೀತು, ಬರೋಣ, ಹೊರಟ್ಬಿಡೋಣ,
ಕೆಲ್ಸ ಅಣ್ಣ, ನೀವು ಹೇಳ್ದಾಗ ಮಾಡುದಲ್ಲ, ಬರ್ರಣ
ಅಕ್ಕ ನಾನು ಹೇಳ್ಬಿಡ್ತೀನಿ, ಇಟ್ಕೊಂಡು ಹೇಳ್ಬಿಡ್ತೀನಿ.
ಸಾಕು ಬರೋಣ.
ಅಣ್ಣ.
ಅಕ್ಕ ಅಕ್ಕ ಊಟ ಹಾಕಿದೀವಿ ಅಕ್ಕ, ಅಕ್ಕ ಊಟ ಹಾಕಿದೀವಿ, ನಿನ್ ಕಾಲು ಹಿಡ್ಕೋತೀನಿ ಅಕ್ಕ, ನಮ್ ಸಹವಾಸಕ್ಕೆ ಬರ್ಬೇಡ ಅಕ್ಕ.
ಅಣ್ಣ ಬೇಡ ಕಣ್ರಣ್ಣ, ಅಣ್ಣ ಬೇಡ ಅಣ್ಣ.
ಅಕ್ಕ ಊಟ ಹಾಕಿ ಅಕ್ಕ.
ಅಣ್ಣ ಸೀರಿಯಸ್ ಆಗಿ ಬೇಡ, ಬಂದ್ಬಿಡ್ರಣ್ಣ.
ಚಿನ್ನ ಇದು ಏನಾಗಲ್ಲ,
ಇಲ್ಲೇನೋ ಬೇರೆ ನಡೀತೈತೆ
ಏನಾಗಲ್ಲ ಅಕ್ಕ. ಊಟ ಹಾಕಿದೀವಿ, ನಿಮ್ ಸಾಹಸಕ್ಕೆ ನಾನು ಬರಲ್ಲ, ನಮ್ಮ ಯಶಿಗೆ ತೊಂದರೆ ಆಗ್ಬಾರ್ದು, ನಮ್ ಸಾಹಸಕ್ಕೆ ಏನು ಬರಬಾರ್ದು ನೀವು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅಣ್ಣ, ಬಂದ್ಬಿಟ್ರಣ್ಣ.
ನಡಿ ಗೈಸ್, ಎಣ್ಣೆ ಬಿಟ್ಟು ಹೊರಗಡೆ ಕೊಡೋಣ.
ಬ್ಯಾಗ್ ಇಲ್ಲ ಅಣ್ಣ. ಫಸ್ಟ್ ಅಲ್ಲಿ ಕಾರ್ ಹತ್ರ ಹೋಗ್ಬಿಡೋಣ ನಡಿ.
ಆಯ್ತಿರೋ, ಇನ್ನೇನ್ ತಲೆ ಕೆಡಿಸ್ಬಿಡು ಸುಮ್ಮನಿರ. ಇವಾಗ ಬಂದ್ಬಿಟ್ವಲ್ಲ, ಬಂದ್ಬಿಟ್ಟಿದೀವಿ. ಇನ್ ಯಾವ್ದೇ ಅದು ಲಾಸ್ಟ್ ಅಲ್ಲಿ ಬಂದಾಗ ಅದು ಊಟ ಮಾಡ್ತಿತ್ತು ಗೊತ್ತಾ, ಅಲ್ಲಿಗೆ ಶಾಂತಿ ಆಗೈತೆ ಅಂತ ಅರ್ಥ.
ಅಣ್ಣ ನಾನು ಹೇಳೋ ಸಾವಿರ ಆಗಿರ್ಲಿ, ಯಶು ಬ್ರೋ ಥರ ಏನಾದ್ರು ಆದ್ರೆ ನಮ್ಗೆ ಅನ್ಭವ್ಸಕ್ಕಾಗಲ್ಲ ಅಣ್ಣ. ಅದು ಏನೋ ಅದು ಕ್ಲಿಯರ್ ಆಗಿದ್ರೆ ಒಳ್ಳೇದು.
ಇಲ್ಲ ಅದೇನಾದ್ರು ನಿಮ್ಮನ್ನ ರೆಡಿ ಮಾಡೋ ಜವಾಬ್ದಾರಿ ನಂದಪ್ಪ, ಆಯ್ತಾ? ಆಯ್ತಾ? ನೀವೇನು
ಅಲ್ಲ, ಈ ಥರದ್ ಮತ್ತೊಂದು ನಾವು ಇದ್ ಮಾಡಕ್ ಹೋಗ್ಬೇಕಲ್ಲ, ಅದನ್ನ ಹೇಳ್ತಿರೋದು ನಾನು. ಅವ್ರ ಯಶು ಬ್ರೋಗೆ ಏನಾಯ್ತು ನಾವಿದ್ದು.
ನಂಗ್ ಭಯ ಆಯ್ತೈತ್, ನೀವು ನಗ್ತಾ ಇದ್ರಲ್ಲಣ್ಣ.
ನನಗೆ ನೀವು ನಂಬಲ್ಲ, ನಾನು ತೋರ್ಸ್ಕೋಬಾರ್ದು ಹಂಗ ಅನ್ನಿಸ್ತೈತೆ ನನಗೆ ಖಂಡಿತ. ಅದು ಏನ್ ಗೊತ್ತಾ, ಅದೇ ವಿಚಿತ್ರ ಅಷ್ಟೇ ಹೇಳಕ್ ಸಾಧ್ಯ, ಇನ್ನೇನು ಹೇಳಕ್ಕಾಗಲ್ಲ, ವಿಚಿತ್ರ. ನೋಡಿ, ನಾನು ಪ್ರತಿಯೊಬ್ಬರಿಗೂ ನಾನು ಹೇಳೋದು ಒಂದೇ ಮಾತು, ಒಂದ್ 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 ಪ್ರೆಗ್ನೆಂಟ್ ವುಮೆನ್ ವಿಚಾರಕ್ಕೆ ಜನ ಅವರು ಅಂತಂದ್ರೆ ಎಲ್ಲಿ ಹೋಗ್ತಿದೆ ನಮ್ಮ ಸಮಾಜ, ಅರ್ಥ ಆಗ್ತಿಲ್ಲ ನನಗೆ. ಒಂದ್ ಪ್ರೆಗ್ನೆಂಟ್ ವುಮೆನ್ ರೀ ಅದು, ಆ ಅಮ್ಮನ ಜೀವದೊಳಗಡೆ ಇನ್ನೊಂದು ಜೀವ ಇರುತ್ತೆ, ಅರ್ಥ ಮಾಡ್ಕೊಬೇಕಲ್ವ ಅದನ್ನೆಲ್ಲ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಹುಡುಗರು ಮತ್ತೆ ತುಂಬಾ ಜನ ಹೆಣ್ಮಕ್ಳು ಎಷ್ಟು ತಪ್ಪು ಮಾಡ್ತಿದ್ದಾರೆ ಅಂದ್ರೆ, ಈಗಿನ ಕಾಲದಲ್ಲಿ ತುಂಬಾ ಅಪ್ಡೇಟ್ ಇದೀವಿ ಅಪ್ಡೇಟ್ ಇದೀವಿ ಅಂತ ಹೇಳಿ ಮದುವೆಗಿನ ಮುಂಚೆ ಅಥವಾ ಕಮಿಟ್ ಆಗೋಕ್ಕಿಂತ ಮುಂಚೆ ಏನೇನೋ ತರಾವರಿ ಕೆಲಸ, ಅಲ್ಕ ಕೆಲಸಗಳನ್ನ ಮಾಡ್ಕೊಂಡು ಪ್ರೆಗ್ನೆಂಟ್ ಮಾಡ್ಕೊಂಡು ಹೊಟ್ಟೆ ಒಳಗಡೆ ಮಕ್ಕಳನ್ನ ಸಾಯಿಸೋ ಕೆಲಸನ ಮಾಡ್ತಿದ್ದಾರೆ. ಸೊ ಅದು ಎಲ್ಲ ಕಡೆ ಇದೆ, ಅದು ಕಾನೂನು ಬಾಹಿರನೂ ಹೌದು ಇವಾಗ. ಬಟ್ ಆ ಥರ ನಂಬಿಸಿ ಹೆಣ್ಮಕ್ಳನ್ನ ಮೋಸ ಮಾಡಿ ಈ ಥರ ಬಿಟ್ಟಾಗ ಹೆಣ್ಮಕ್ಳು ಬೇರೆ ದಾರಿ ಇಲ್ಲದೆ ಈ ಥರ ಸೂಸೈಡ್ ಮಾಡ್ಕೊಂಡಾಗ ಈ ಪರಿಸ್ಥಿತಿ ಬರ್ತಾರೆ.
ಪ್ರತಿ ಯಾವುದೇ ಅವನ ವಿಡಿಯೋ ನೋಡ್ತಿದ್ದೀರಾ, ನಾನು ನಿಮ್ಗೆಲ್ಲೂ ರೆಸ್ಪೆಕ್ಟ್ ಮಾಡ್ತಾ ಇದೀನಿ. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಈ ಥರ ಕೃತ್ಯಗಳು ನಿಮ್ಮಲ್ಲಿ ನಡೆದಾಗ ಅವ್ರಿಗೆ ಧೈರ್ಯ ಹೇಳಿ, ಸೂಸೈಡ್ ಮಾಡ್ಕೊಂಬೇಡಿ ಅಂತ ಹೇಳಿ. ಮತ್ತೆ ಕಾನೂನಿದೆ, ಅವ್ರ ಪ್ರಕಾರ ಕಾನೂನು ಒಪ್ಪಿಸಿ ಅವ್ರನ್ನ ಮದುವೆ ಮಾಡೋ ವ್ಯವಸ್ಥೆ ಮಾಡೋಣ. ಈ ಥರ ಇದೊಂದು ಮಾದರಿ ಆಗಬೇಕು ಖಂಡಿತವಾಗ್ಲೂ. ಇಡೀ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಇದೊಂದು ಮಾದರಿ ಆಗಬೇಕು. ಸಿ, ನಾವು ಹೋಗಿದ್ದೀವಿ, ನಮ್ಮ ಕೈಲಿ ಆದನ್ನ ಹೆಲ್ಪ್ ಮಾಡಿದೀವಿ. ಸಿ, ಹೋಗಿ ದೆವ್ವಗಳು ಹಿಡಿಯೋದಷ್ಟೇ ಅಲ್ಲ, ಅದಕ್ಕೆ ಶಾಂತಿ ಮಾಡೋ ವ್ಯವಸ್ಥೆ ಕೂಡ ಖಂಡಿತ ಮಾಡ್ತಿದ್ವಿ. ಹಾಗಂತ ಎಲ್ಲ ಕಡೆ ನಾವೇ ಶಾಂತಿ ಮಾಡೋಕ್ಕಾಗಲ್ಲ. ಎಷ್ಟೊಂದ ದಿನ ದೆವ್ವಗಳಿಗೆ ಊಟ ಹಾಕೊಂಡು ಕುತ್ಕೊಳ್ಳೋಕ್ಕಾಗುತ್ತ ನಾವು?
ಸತ್ಯ ಹೋಗ್ಬಿಡ್ತೀವಿ ಹಿಂಗ್ ಮಾತ್ರ.
ಅಲ್ಲ, ಇದು ನಾವು ಮಾಡಿದ ಪ್ರಾಬ್ಲಮ್ಮು ನಾವು ಕ್ಲಿಯರ್ ಮಾಡ್ಕೊಂಡಿದೀವಿ, ಬೇರೆಯವ್ರಿಗಾಗಿರೋದು ಬೆನ್ನೇನಾಗುತ್ತೋ ಗೊತ್ತಿಲ್ಲ ಅಣ್ಣ.
ಚಿನ್ನ ಬೆನ್ನೇನಾಯ್ತು ನಿನ್ಗೆ? ಬೆನ್ನು ತೋರ್ಸು. ಅಯ್ಯೋ ಭಗವಂತ, ವೈಟ್ ಗಿರ ಹೊಡಿತು ಬೆನ್ನು. ಮತ್ತೆ ನಿನ್ ಕೈಯಲ್ಲ ಇದು ಉಳುತ್ತಲ್ಲೋ.
ನೀವು ಉಳ್ಕಿತ್
ಅಯ್ಯೋ ನಿಜ, ನಾನ್ ನಗ್ತಾ ಇದೀನಿ ಅಂತಲ್ಲ, ಮನ್ಸಲ್ಲ ದುಃಖ ಇದೆ ನಿಜ. ಏನ ನಮ್ ಕೈಲಿ ನೋಡ, ನಾನೇನ್ ಹೇಳ್ತೀನಿ, ಒಬ್ಬ ಮನುಷ್ಯನ್ಗೆ ಊಟ ಬೇಕು ಅಂತ ಒಬ್ಬ ಮನುಷ್ಯ ಕೇಳ್ತಾನೆ. ಪ್ರಾಣಿಗಳು ಅಟ್ಲೀಸ್ಟ್ ಅದನ್ನ ಇದ್ರ ಮುಖಾಂತರ ಕೇಳ್ಕೊ, ಅಳೋ ಮುಖಾಂತರ, ಬೊಗಳೋ ಮುಖಾಂತರ ಕೇಳ್ಕೊಳ್ಳುತ್ತೆ. ಈ ದೆವ್ವ ಆತ್ಮಗಳು ಇವೆಲ್ಲ ಹೇಗೆ ಕೇಳುತ್ತೆ? ಬೇರೆ ದಾರಿ ಇಲ್ಲ.
ಇವ್ ಎದುರಿಸಿದ್ರೆ ಯಾರು ಕೊಡ್ತಾರ?
ಏ ಚಿನ್ನ, ಇವಾಗ ಏನ್ ಗೊತ್ತಾ, ನಾವು ಏ ಬಾರ ಇಲ್ಲಿ ಅಂತ ನಾವು ಕರಿಬೋದು, ಬಟ್ ದೆವ್ವಗಳಿಗೆ ಬಾರ ಇಲ್ಲಿ ಅಂತ ಕರೆಯಕ್ ಆಗಲ್ಲ. ಅದು ಯಾವಾಗ ಒಬ್ಬ ಮನುಷ್ಯ ಸುತ್ತೋಗ್ತಾನೆ, ಅವನಿಗೆ ಮನುಷ್ಯರು ಮತ್ತೆ ಹಿಂದಿನ ಏನು ನೆನಪಿರಲ್ಲ. ಇದು ಮೇನ್ ಫ್ಯಾಕ್ಟ್ ಆಕ್ಚುಲಿ. ಸೊ ಅದಕ್ಕೆ ಹೆಂಗ್ ಬೇಕಂತ ಕೇಳುತ್ತೆ, ಬೇರೆ ದಾರಿ ಇಲ್ಲ ಪಾಪ ಅದಕ್ಕೆ. ಒಬ್ಬ ಗೋಸ್ಟ್ ಹಂಟರ್ ಆಗಿ ನಮ್ಮ ಕರ್ತವ್ಯ ಅದು. ಸೊ ನಾವು ಮಾಡಿದ್ವಿ ಖಂಡಿತವಾಗ್ಲು, ಖಂಡಿತ ಆ ಆತ್ಮಕ್ಕೆ ಊಟ ಕೊಡೋ ವ್ಯವಸ್ಥೆ ಮಾಡಿದೀವಿ. ಇನ್ನು ಮುಂದೆ ನಮ್ಮ ಸಾಹಸಕ್ಕೆ ಬರಲ್ಲ ಅಂತ ನಾನು ನಂಬಿದ್ದೀನಿ, ಬರದೇ ಇರಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊಂತೀನಿ ಖಂಡಿತವಾಗ್ಲು. ಸೊ ಯಾರ್ಯಾರು ನೋಡಿ ghost hunting ಸುಮಾರು ಚಾನಲ್ ಓಪನ್ ಮಾಡ್ಬಿಟ್ಟಿದ್ದಾರೆ, ನೋಡ್ತಾ ಇದ್ದೀನಿ ಇತ್ತೀಚೆಗೆ ಯಾರ್ಯಾರೋ ಚಾನಲ್ ಓಪನ್ ಮಾಡ್ಬಿಟ್ಟಿದ್ದಾರೆ. ನನಗೆ ಒಂದು ಅರ್ಥ ಆಗ್ತಿರೋ ಸತ್ಯ ಏನಂದ್ರೆ, ಸೊ ಅವೆಲ್ಲ ಕ್ರಿಯೇಟಿವ್ ವರ್ಕ್ ಆಗಲ್ಲ ಬಾಳ ಕಳಿ ಆಯ್ತಾ, ಅದು ಕ್ರಿಯೇಟಿವ್ ವರ್ಕ್ ಆಗಲ್ಲ, ಇದು ಬೇಡ ಅದು. ಸೊ ಇತ್ತೀಚಿನ ದಿನಗಳಲ್ಲಿ ನಾನು ತುಂಬಾ ಯೂಟ್ಯೂಬ್ ಚಾನಲ್ಸ್ ನೋಡ್ತಾ ಇದೀನಿ ರೀ. ಅಷ್ಟು ಸುಲಭ ದೇವ್ ghost hunting ಮಾಡೋದು, ನೀವು ಹೋಗ್ಬಿಡ್ತೀರ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಒಂದ್ಸರಿ ಒದೆ ಬೀಳಗಂಟ ನಿಮ್ಗೆ ಗೊತ್ತಾಗಲ್ಲ, ಬೀಳುತ್ತೆ ಒದೆ ಸರಿಯಾಗಿ ಬೀಳುತ್ತೆ, ಮೇಲಕ್ಕೆ ಎದ್ದೋಳೋದೇ ಇಲ್ಲ ನೀವು.
ಬೆನ್ನಲ್ಲಿ ಮಾರ್ಕ್ ಬೀಳುತ್ತೆ.
ಬೀಳಗಂಟ ನಿಮ್ಗೆ ಸೀರಿಯಸ್ ಆಗಿ ಗೊತ್ತಾಗಲ್ಲ. ಪ್ರತಿಯೊಬ್ಬರಿಗೂ ನಾನು ಒಂದು ಮಾತು ಹೇಳ್ತಾ ಇದೀನಿ, ಆತ್ಮಗಳಿಂದ ದೇವಗಳಿಂದ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈಚೆ ಬರುವಂತ ದಯವಿಟ್ಟು ತಪ್ಪಿಸಿ. ನಿಮ್ಮ ಮೇಲೆ ಮಾಟ ಮಂತ್ರ ಏನಾಗಿದ್ರು ಕೂಡ ಅವೆಲ್ಲ ತುಂಬಾ ಕಷ್ಟ ಇರುತ್ತೆ. ನನಗಂತೂ ಒಬ್ರು ಕಾಪಾಡ್ತಿದ್ದಾರೆ ಮುಂದಿನ ದಿನಗಳಲ್ಲಿ, ಅದೇ ನಿಮ್ ಕಾಳಿ ಅಂತ ಹೇಳಿದೀನಲ್ಲ, ಸೊ ಅವ್ರು ಬಹಳ ಅದ್ಭುತವಾಗಿ ಕಾಪಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಡಿವೋಷನಲ್ ಫೀಲ್ಡ್ ಬರೋ ಎಲ್ಲ ಚಾನ್ಸಸ್ ಇದೆ ಖಂಡಿತವಾಗ್ಲೂ. ಅಂಥವ್ರು ಬರ್ಬೇಕು ಆಕ್ಚುಲಿ. ಇವಾಗ ಕಾಯಿ ಕಟ್ಟಬೇಕು ಕಲ್ಲು ಕಟ್ಟಬೇಕು ಅಂತ ಫೇಕ್ ಸ್ವಾಮಿಗಳು ಮಧ್ಯ ಒಳ್ಳೆ ರೀತಿಲಿ ಏನು ವಿಡಿಯೋಗೆ ಬರದೆ ಮತ್ತೆ ಎಲ್ಲೂ ತೋರಿಸ್ಕೊಳ್ಳದೆ ನಾನು ಸ್ವಾಮಿ ಅಂತ ನಾರ್ಮಲ್ ಆಗಿದ್ದು ನಮ್ಮನ್ನೆಲ್ಲ ಕಾಪಾಡ್ತಾರೆ ಗೊತ್ತಾ. ಅವ್ರಿಗೆ ಬಹಳ ಏನು ವೃತ್ತಿಪೂರ್ವಕ ಧನ್ಯವಾದಗಳು ಅಷ್ಟೇ ಹೇಳಕ್ ಸಾಧ್ಯ, ನಮ್ಗೆ ಬೇರೆ ಇನ್ನೇನಿಲ್ಲ. ನಿನ್ಗೇನು ಅನಿಸ್ತು ಹೇಳೋದು ಇವತ್ತು?
ನನಗೆ ಬೆನ್ನಲ್ಲಿ ಆಗಿರೋ ಏಟ್ ಬಿಟ್ರೆ ಇನ್ನೇನು ನೆನಪೇ ಬರ್ತಿಲ್ಲ. ಅಲ್ಲಿ ಹೋದ್ರೆ ಸಾಕಾಗೈತಿ ಇವಾಗ. ಮನೆಗೆ ಹೋಗಿ ಕೈ ಕಾಲು ತೊಳೆದು ಮಲ್ಕೊಂಡ್ರೆ ಸಾಕು ಇವಾಗ.
ಫಸ್ಟ್ ಸ್ನಾನ ಮಾಡಿ ಇಲ್ಲಿ ಹೋಗ್ತಾ ದೇವಸ್ಥಾನ ಕೈ ಮುಗ್ಕೊಂಡು ಹೋಗ್ಬೇಕು ನಾವು, ಇಲ್ಲ ಆಗಲ್ಲ. ಸೀದಾ ನಿನ್ಗೇನು ಅನಿಸ್ತು?
ಆಂಜನೇಯ
ಹೆವಿ ಈಗ್ಲೂ ಭಯ ಆಯ್ತೈತೆ, ಮಲಗ್ದಾಗ ಕನ್ಸ್ ಗಿನ್ಸಲ್ ಬಂದ್ಬಿಟ್ರೆ ಏನ್ ಮಾಡೋದು ಅಂತ ಸಖತ್ ಭಯ ಆಗ್ತೈತೆ.
ಇವರಂತೂ ಹೆವಿ ಭಯ ಬಿದ್ದ ಸೀರಿಯಸ್ ಆಗಿ. ಅಲ್ಲ ನನ್ಗೇನ್ ಗೊತ್ತಾ, ಭಯ ಬೀಳ್ಸೋ ಉದ್ದೇಶ ಅಲ್ಲ, ಬಟ್ ಆಕ್ಚುಲಿ ನಾವು ಮೂರು ಜನ ಖುಷಿ ಪಡ್ಬೇಕಾಗಿರೋ ವಿಷಯ ಏನ್ ಗೊತ್ತಾ, ಯಾರು ಈ ಸಾಹಸ ಕೈ ಹಾಕಲ್ಲ.
ಈ ಸಾಹಸಕ್ಕೆ ಯಾರು ಕೈ ಹಾಕಲ್ಲ, ಬಟ್ ನಾವು ಹಾಕಿದೀವಲ್ಲ, ಅದು ಖುಷಿ ಆಗುತ್ತೆ ಖಂಡಿತ. ಮತ್ತೆ ಇನ್ನೊಂದು ಬಹಳ ಮನನೊಯ್ಯೋ ವಿಷಯ ಏನು ಗೊತ್ತಾ, ಸುಮಾರು ಜನ ಹೆಣ್ಮಕ್ಳು ಈ ಥರ ನೋವು ಅನುಭವಿಸ್ತಿದ್ರು ಇವತ್ತು. ಏನಂದ್ರೆ ಇವಾಗ ಮತ್ತೆ ಈಗಿನ ಕಾಲದ ಹೆಣ್ಮಕ್ಳು, ಮತ್ತೆ ಎರಡು ವಿಷಯ ನಾನು ಮಾತಾಡಬೇಕು ಖಂಡಿತವಾಗ್ಲು. ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ತೆಲುಗಲ್ಲಿ ಯಾರೋ ಒಬ್ರು ಕೋರ್ಟ್ ಅಂತ ಒಂದು ಮೂವಿ ಇದೆ, ಅದರಲ್ಲಿ ಆಕ್ಟ್ ಮಾಡಿದ್ರು.
ಹ್ಮ್. ಹಾ ಹಾ.
ಅವರು ಬಟ್ಟೆ ಬಗ್ಗೆ ಏನೋ ಒಂದು ಕಾಂಟ್ರವರ್ಸಿ ಮಾಡಿದ್ರು. ನಾನು ಅದೇ ಹೇಳೋದು, ಒಂದು ಹೆಣ್ಮಗಳು ಮೈ ತುಂಬ ಬಟ್ಟೆ ಹಾಕಿದ್ರೆ ಚೆನ್ನಾಗಿ ಕಾಣೋದು, ಮೈ ಕಾಣಿಸೋ ಥರ ಬಟ್ಟೆ ಹಾಕಿದ್ರೆ ಅವಳು ಅಸಹ್ಯ ಥರ ಕಾಣ್ತಾಳೆ. ಮತ್ತೆ ಅವ್ರವ್ರು ಬಿಟ್ಟಿರೋದು ನಾವು ಪ್ರಶ್ನೆ ಮಾಡೋಕ್ಕೆ ಮತ್ತೆ ಉತ್ತರ ಹೇಳಕ್ಕೆ ನಮ್ಗೇನು ಅಧಿಕಾರ ಇಲ್ಲ. ಬಟ್ ಆದ್ರೆ ನಮ್ಮ ಒಪಿನಿಯನ್ ಅಷ್ಟೇ ಇದು. ಸುಂದರವಾಗಿರೋ ನೋಡು, ಆಫು ಅಥವಾ ಮೈ ಕಾಣಿಸೋ ಥರ ಬಟ್ಟೆ ಹಾಕಿ ಓಡಾಡಿದ್ರೆ ಪ್ರತಿಯೊಬ್ಬ ಕೆಲವು ಹುಡುಗರು ಏನಂತಾರೆ, ನೋಡಮ್ಮ ಪೀಸು ಹೆಂಗವಳೆ, ಅಮ್ಮನ ಮಸ್ತಗಳೇ ಗುರು, ಹಂಗೆ ಒಂದ್ಸರಿ ಆದ್ರು ಹಂಗೆ ಆ ಲೆಕ್ಕಾಚಾರಕ್ಕೆ ಮಾತಾಡ್ಬಿಡ್ತಾರೆ.
ಹ್ಮ್
ಅದೇ ಒಂದು ಹೆಣ್ಮಗಳು ಮೈ ತುಂಬ ಬಟ್ಟೆ ಹಾಕೊಂಡು ಹೋದ್ರೆ ಏನ್ ಐತೆ ಮಚ್ಚ, ಮದುವೆ ಆದ್ರೆ ಇಂಥೋಳ ಇವಳು ವೈಫ್ ಮೆಟೀರಿಯಲ್, ಇಂಥೋಳ ಮದುವೆ ಆಗ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಮಾತಾಡ್ತಾರೆ.
ಕೈ ಮುಗಿತಾರೆ.
ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹೆಣ್ಮಕ್ಳು ಹೇಗೆ ಬಟ್ಟೆ ಹಾಕ್ತಾರೆ ಅನ್ನೋದ್ರ ಮೇಲೆ ಅವ್ರ ಮನೆ ಮನೆ ಮರ್ಯಾದೆ ಉಳಿದಿರುತ್ತೆ.
ಹ್ಮ್
ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮತ್ತೆ ನೀವು ಈ ಥರ ಬಟ್ಟೆ ಹಾಕೊಬಂದು ಬೇರೆ ಹುಡುಗ ನಿಮ್ಮನ್ನ ನೋಡಿ ಅದು ಇದು ಅಂತ ನಂಬಿಸಿ ಗಿಮ್ಸಿ ಈ ಥರ ಪ್ರೆಗ್ನೆಂಟ್ ಮಾಡಿ ನಿಮ್ಮನ್ನು ಬಿಸಾಕಿದಾಗ ನಿಮ್ಮದು ಇದೇ ಬಳಾಗ್ಬಿಡುತ್ತೆ. ಸೊ ಹಂಗಾಗ್ಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಮತ್ತೆ ಇಡೀ ಕರ್ನಾಟಕದಲ್ಲಿ ಯಾವುದೇ ದೆವ್ವ ಇರಲಿ, ಯಾವುದೇ ಆತ್ಮಗಳಿಂದ ಯಾರೂ ಕೂಡ ತೊಂದರೆ ಅನುಭವಿಸಬಾರ್ದು ಅನ್ನೋದಷ್ಟು ಈ ಚಾನಲ್ ಉದ್ದೇಶ ಆಗಿರುತ್ತೆ. ಮತ್ತೆ ಪರ್ಟಿಕ್ಯುಲರ್ ಆಗಿ ಮತ್ತೆ ಕರ್ನಾಟಕದಲ್ಲಿ ತುಂಬಾ ಅದ್ಭುತವಾಗಿ ದೇವರುಗಳಿದ್ದು ಅದು ಯಾವ್ದು ಬೆಳಕು ಬರಲ್ಲ ಅನ್ನೋದನ್ನ ದೇವಸ್ಥಾನದಲ್ಲಿ ಆಲ್ರೆಡಿ ತೋರಿಸ್ತಾ ಇದೀವಿ. ಮತ್ತೆ ನಮ್ಮ ಯಶು ಚಾಲೆಂಜ್ ಕನ್ನಡಿಗ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ.
ಹ್ಮ್
ಮತ್ತೆ ಇವರೆಲ್ಲ ಯಶು ಟೀಮ್, ಇವರೆಲ್ಲ ಸೇರಿ ನಾವು ದೊಡ್ಡದಾಗಿ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರದ್ದು ಕೂಡ ಈ ಚಾನಲ್ ಅಪ್ಡೇಟ್ ಬರ್ತಾ ಹೋಗುತ್ತೆ. ಸೊ ನೀವೆಲ್ಲ ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಇವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತಾ ಇದೀನಿ ವಿಡಿಯೋ ಮುಖಾಂತರ. ಆತ್ಮಗಳಿಂದ ಯಾರು ಹೆದರ್ಕೊಂಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು, ಇದಷ್ಟೇ ಈ ಉದ್ದೇಶ. ಸೊ ಮತ್ತೆ ಇನ್ನೊಂದೇನು ಹೇಳೋದಿತ್ತು ನಾನು, ಕೇರಳದಲ್ಲಿ ಇದೊಂದು ಮೆಸೇಜ್ ತುಂಬಾ ಕಮೆಂಟ್ಸ್ ಬಂದಿತ್ತು ನನಗೆ. ಕೇರಳದಲ್ಲಿ ಯಾವುದೋ ಒಂದು ಹುಡುಗಿ ರೀಲ್ಸ್ ಮಾಡಿರೋದಕ್ಕೆ
ಅವ್ನ್ ಸತ್ತೇ ಹೋಗ್ಬಿಡ್ತಾನೆ.
ಹ್ಮ್
ಏನು ವಿಚಾರ ಹೇಳೋದು ಸ್ವಲ್ಪ,
ಅದು ಏನಂದ್ರೆ ಅವರು ರೀಲ್ಸ್ ಮಾಡಿರ್ತಾರೆ, ಅವರು ಲೈಕ್ಸ್ ವ್ಯೂಸ್ಗೆಲ್ಲ ರೀಲ್ಸ್ ಮಾಡಿರ್ತಾರೆ.
ಏನು ಯಾವ ಥರ ರೀಲ್ಸ್ ಮಾಡಿರ್ತಾರೆ?
ಆದ್ರೆ ಒಂದೇನು ತಪ್ಪಿಲ್ಲ, ಸುಮ್ನೆ ನಿಂತಿರ್ತಾನ ಅವನು. ಇವರು ಆತರ ಕಾಂಟ್ರವರ್ಸಿ ಮಾಡಿರೋದು, ಈ ತರ ಎಲ್ಲ ಮುಡ್ತವನೆ ಅದು ಮಾಡ್ತವನೆ ಅಂತ. ಅವನ್ಗೆ ಅವನ ಮೇಲೆ
ಸಿ ನಾನು ಏನು ಹೇಳಕ್ ಇಷ್ಟಪಡ, ಆ ವಿಡಿಯೋ ನಾನು ಕಣ್ಣು ನೋಡಿದ್ದೀನಿ, ಬಸ್ ಒಳಗಡೆ ನೋಡಿದೀನಿ.
ಬಸ್ ಒಳಗೆ
ಆ ಹುಡುಗಿ ಹಿಂಗ್ ಟಚ್ ಮಾಡ್ತಾ ಇರ್ತಾಳೆ, ಅವಳೇ ವಿಡಿಯೋ ಮಾಡ್ಕೊಂಡು ಟಚ್ ಮಾಡ್ಕೊತಿರ್ತಾಳೆ.
ಹ್ಮ್
ಸಿ ಬಟ್ ಕನ್ವೆ ಆಗ್ತಿರೋದೇನು, ಅವ್ನು ಟಚ್ ಮಾಡ್ತಾವನೆ ಅಂತ ಅವಳು ಹೇಳ್ತಿರೋದು.
ಅವನ್
ಆ ವಿಡಿಯೋ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಅವಳು ವಿಡಿಯೋ ಮಾಡ್ಕೊಂಡು ಹಿಂಗ್ ಟಚ್ ಮಾಡ್ತಾವಳೆ ಅಂತ. ಸಿ ಇದ್ರಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ಅಂತ, ಒಂದ್ ಹುಡುಗಿ ಹಾಕಿದ ತಕ್ಷಣ, ಮತ್ತೆ ನಮ್ಮಲ್ಲೂ ಕಚ್ಚಡ ನನ್ನ ಮಕ್ಳು ಕೆಲವೊಬ್ರು ಇದಾರೆ, ಒಂದ್ ಹುಡುಗಿ ಹಾಕಿದ ತಕ್ಷಣ ಜಡ್ಜ್ ಮಾಡ್ಬಿಡ್ತಾರೆ ಅವಳು ಸರಿ ಅಂತ. ಅದನ್ನ ಬಿಡ್ಬೇಕು ಮೊದ್ಲು, ಕೂಲಂಕುಷ ವಿಚಾರಿಸ್ಬೇಕು ಏನಾಗಿದೆ ಏನಾಗಿಲ್ಲ ಅಂತ.
ಹ್ಮ್.
ಅವ್ನು ರೇಪ್ ಮಾಡಿದ್ರೆ ಅಂದ್ರೆ ನಂಬಿಡ್ತೀರಾ? You have proof?
ಫ್ಯಾಮಿಲಿಲಿ ಕಳ್ಕೊಂಡ್ರು ಅವ್ರು.
ಖಂಡಿತ ನಾನು ಅದನ್ನೇ ಹೇಳ್ತೀನಿ. ಇವಾಗ ಆತ ಸೇಲ್ಸ್ ಮ್ಯಾನ್ ಕೆಲಸ ಮಾಡ್ತಿದ್ದಂತೆ, ತನ್ನ ಆ ಫ್ಯಾಮಿಲಿಗೆ ಅವನೇ ಮೇನ್ ಮುಖ್ಯಸ್ಥ. ಇವಳು ಆಗ್ತಾಳ ಬಂದು?
ಈ ತರ ಸೋ ಕಾಲ್ಡ್ ಬಿಲ್ಡಪ್ ತಗೊಳ್ಳೋ ಹೆಣ್ಮಕ್ಳಿಗೆ ಚಪ್ಪಲಿ ಚಪ್ಪಲಿ ತಗೊಂಡು ಹೊಡೆದು ಬಿಡ್ಬೇಕು ಸೀರಿಯಸ್ ಆಗಿ.
ಸತ್ತಿದ ತಕ್ಷಣ ವಿಡಿಯೋ ಡಿಲೀಟು.
ಇವಾಗ ಕೇರಳ ಸರ್ಕಾರ ಅವಳು ಏನು ಕಾನೂನು ಪ್ರಕಾರ ಕ್ರಮ ತಗೊಳುತ್ತೆ. ಪ್ರತಿ ಕೆಲವೊಬ್ಬ ಹುಡುಗಿ ಹೇಳ್ತಿರೋದು ಒಂದು ಮಾತು, I mean advantage ಇದೆ ಅಂತ ಅಡ್ವಾಂಟೇಜ್ ತಗೊಂಡಾಗ ಅದಕ್ಕೆ ನಾವು ಕೂಡ ಹೆಂಗ್ ರಿಯಾಕ್ಟ್ ಮಾಡಬೇಕು ಮಾಡಬೇಕಾಗುತ್ತೆ. ಸೊ ಅದನ್ನೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಬಿಟ್ಟಿ ಬಿಲ್ಡಪ್ ತಗೊಳ್ಳೋದ್ರ ಬಗ್ಗೆ ಬಿಟ್ಬಿಡಿ. ಮತ್ತೆ ನೀವು ಚೆಂಗ್ಲಾಗಿರೋದಕ್ಕೆ ಆ ಥರ ವೀಡಿಯೋಸ್ ಮಾಡೋದು, ಇಲ್ಲ ಅಲ್ಲೇ ಕಪಾಲು ಹೊಡಿತಾ ಇದ್ದಾರೆ, ಇದು ಸತ್ಯ. ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂಸ್ ಗ್ಯೂಸ್ ಆಗಿ ತಗೊಳ್ಳೋ. ಮತ್ತೆ ಇನ್ನೊಂದು ಮತ್ತೆ ಕೆಲವೊಬ್ರು ಓ ಹೆಣ್ಮಕ್ಳು ರಕ್ಷಣೆ ಇಲ್ಲ ಗಿಕ್ಷಣೆ ಇಲ್ಲ ಅಂತ ಹೇಳೋರು, ನೀವು ಯಾವ ಲೆಕ್ಕಾಚಾರಕ್ಕೆ ಬಟ್ಟೆ ಹಾಕ್ತೀರೋ ನೋಡ್ತಿದೀವಮ್ಮ, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ.
ಅಲ್ಲ, ಎಲ್ರ ಬಗ್ಗೆ ಅಲ್ಲ ಇದು.
ನಾವು ಕೂಡ ತುಂಬಾ ಅದ್ಭುತವಾಗಿ ಹೆಣ್ಮಕ್ಳನ್ನ ಗೌರವಿಸ್ತೀವಿ, ಅದ್ರ ಕಡೆ ಗಮನ ಕೊಡ್ತೀವಿ ಖಂಡಿತವಾಗ್ಲು. ಸೊ ಎಸ್, ಎಷ್ಟೊತ್ತು ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ thanks ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಅದ್ಭುತವಾಗಿ ಬರ್ತೀನಿ. ನಿಮ್ಗೆ ಯಾರ್ಯಾರು ಏನೇನು ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿದಾಗ ಪ್ರತಿಯೊಂದು ಕಮೆಂಟ್ನು ಓದಿ ನಮ್ಮಲ್ಲಿ ತಪ್ಪಿದ್ದು ಅಂದ್ರೆ ಖಂಡಿತ ಚೇಂಜಸ್ ಮಾಡ್ಕೊತೀವಿ. ಸೊ ಮತ್ತೆ ನಿಮ್ಮೆಲ್ಲ ಕಮೆಂಟ್ಸ್ಗೂ ಇನ್ನು ಮುಂದೆ ರಿಪ್ಲೈ ಮಾಡೋ ವ್ಯವಸ್ಥೆ ಖಂಡಿತ ನಡೆಯುತ್ತೆ. ನಿಮ್ಮೆಲ್ಲ ಕಮೆಂಟ್ಸ್ಗೂ ಇನ್ನು ಮುಂದೆ ರಿಪ್ಲೈ ಮಾಡೋ ಕಮೆಂಟ್ಸ್ I mean ನಡೆಯುತ್ತೆ. ಬಟ್ ಎಲ್ಲ thank you super ಅನ್ನೋ ಕಮೆಂಟ್ಸ್ಗೆಲ್ಲ ಪರ್ಟಿಕ್ಯುಲರ್ ವಿಷಯ ಹೇಳಿರೋ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತೀವಿ.
ಅವ್ರನ್ನೇ ಕರ್ಕೊಂಡ್ ಬಂದ್ಬಿಡೋಣ ಅಷ್ಟೇ.
ಹಾಂ, ಕಮೆಂಟ್ ಎಲ್ಲ ಯೂಸಲ್ ಆಗಿ ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾರು ಬೇಕಾದ್ರೂ ಬರ್ಬೋದು. ಪರ್ಟಿಕ್ಯುಲರ್ ಆಗಿ ಅರ್ಥಪೂರ್ಣವಾಗಿ ನಮ್ಗೆ ಅರ್ಥ ಆಗೋ ಥರ, ನಾಲ್ಕು ಜನಕ್ಕೆ ಯೂಸ್ ಆಗೋ ಥರ ಯಾರ್ಯಾರೆಲ್ಲ ಕಮೆಂಟ್ ಮಾಡಿರ್ತೀರ ಅವರೆಲ್ಲ ಕಮೆಂಟ್ಗೂ ಕೂಡ ನಾವು ರಿಪ್ಲೈ ಮಾಡ್ತೀವಿ ಇನ್ಮೇಲೆ. ಇವತ್ತು ಆಕ್ಚುಲಾಗಿ ನೆಮ್ಮದಿ ಆಗಿದೆ. ಸೊ ಖುಷಿ ಆಗ್ತಿದೆ. ಅವ್ರ ಅವ್ರ ಪಾಡಿಗೆ ಅದಕ್ಕೆ ಶಾಂತಿ ಕೊಡಿಸಿರೋದ್ರಿಂದ I am very happy seriously.